ಹಾಯ್ ಫ್ರೆಂಡ್ಸ್, Big Boss ಮನೆಯಲ್ಲಿ ಬಿಗ್ ಬಾಸ್ ಸಾಂಗನ್ನು ಪ್ಲೇ ಮಾಡಿದ್ದಾರೆ. ಎಲ್ಲ ಮಲಗಿದ್ದ ಸದಸ್ಯರು ಎದ್ದು ಸಾಂಗ್ಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಒಬ್ಬರಿಗೆ ಒಬ್ಬರು ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡ್ಕೊಳ್ತಾ ಇರ್ತಾರೆ. ಆಗ ಪ್ರತಾಪ್ ಅವರು ಇಶಾನಿಗೆ ವಿಶ್ ಮಾಡೋದಕ್ಕೆ ಹೋಗ್ತಾರೆ. ಆದರೆ ಇಶಾನಿ ಅವರು ದೂರ ಹೋಗ್ತಾರೆ. ಇಶಾನಿ ಅವರು ಕೂಡ ಪ್ರತಾಪ್ ಅವರಿಗೆ ವಿಶ್ ಮಾಡಲ್ಲ ಅಂತ ಹೇಳ್ಬೋದು. ಮತ್ತು ನಿನ್ನೆ ಇಶಾನಿ ಅವರು ಪ್ರತಾಪ್ ಅವ್ರ ಬಗ್ಗೆ ಆ ಥರ ಮಾತಾಡಿರೋದು ತುಂಬಾ ಬೇಜಾರಾಯಿತು ಅಂತ ಹೇಳ್ಬೋದು. ಯಾಕಂದರೆ ಆ ಥರ ಪದಗಳನ್ನ ಅವರು ಬಳಸ್ತಾರೆ. ಅದು ಪ್ರತಾಪ್ ಅವ್ರ ಹತ್ರ ಡೈರೆಕ್ಟಾಗಿ ಏನು ಮಾತಾಡಲ್ಲ ಅವರು. ವಿನಯ್ ಅವ್ರ ಹತ್ರ ಮಾತಾಡಬೇಕಾದ್ರೆ ಕಾಗೆ ಹಾರಿಸ್ಬಿಟ್ರು, ಇನ್ನೊಂದು ಮಾಡ್ಬಿಟ್ರು, ಮತ್ತೊಂದು ಮಾಡಿಬಿಟ್ರು ಅಂತ ಇಶಾನಿ ಅವರು ಪ್ರತಾಪ್ ಅವ್ರ ಬಗ್ಗೆ ಇಂಡೈರೆಕ್ಟಾಗಿ ಹೇಳ್ತಾರೆ ಅಂತ ಹೇಳ್ಬೋದು. ಅದೇನಕ್ಕೆ ಈ ಟೈಮಲ್ಲಿ ಇಶಾನಿ ಅವರು ಪ್ರತಾಪ್ ಅವರ ಬಗ್ಗೆ ಇಂಡೈರೆಕ್ಟಾಗಿ ಬಿಗ್ ಬಾಸ್ ಮನೆ ಒಳಗಡೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಫ್ರೆಂಡ್ಸ್, ನಿಮ್ಗೇನು ಅನಿಸ್ತಾ ಇದೆ ಇಶಾನಿ ಅವರು ಪ್ರತಾಪ್ ಅವ್ರ ಬಗ್ಗೆ ನಿನ್ನೆ ಈ ರೀತಿ ಮಾತಾಡಿರೋದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.